ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Divya danvik vlogsಗೆ ಎಲ್ಲರೂ ಸ್ವಾಗತ. ನಾನು ನಿಮ್ಮ ಧನ್ವಿ. ಇವತ್ತು ಶ್ರೀರಾಮನ ಹುಣ್ಣಿಮೆ, ಅದಕ್ಕೆ ಇವತ್ತು ನಮ್ಮಮ್ಮ ಮಜ್ಜಿಗೆ, ಪಾನಕ ಮತ್ತು
ಹೆಸರು ಬೇಳೆನೂ ಮಾಡಿದ್ದೆ. ನನ್ನ ಮಗ ಹೇಳ್ತಿದ್ನಲ್ಲ, ನಮ್ಮಮ್ಮ ಹಬ್ಬಕ್ಕೋಸ್ಕರ ಇವತ್ತು ಪಾನಕ, ಮಜ್ಜಿಗೆ ಮತ್ತು ಹೆಸರು ಬೇಳೆ ಅಂತ ಹೇಳಕ್ಕೆ ಅವನಿಗೆ ಬರಲಿಲ್ಲ, ಅದಕ್ಕೆ ಅವನು ತಡವರಿಸ್ತಾ ಇದ್ದ. ನಾನು ಪ್ರತಿ ವರ್ಷವೂ ಶ್ರೀರಾಮನವಮಿಗೆ ಪಾನಕ, ಮಜ್ಜಿಗೆ, ಹೆಸರು ಬೇಳೆ ಇದೆಲ್ಲ ಮಾಡಿ ದೇವ್ರ ಮುಂದೆ ನೈವೇದ್ಯ ಇಟ್ಟು ಪೂಜೆ ಮಾಡ್ತೀವಿ. ನಮ್ಮ ಮನೆಯವ್ರಿಗೆ ರಾಮ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಇದನ್ನು ಒಂದು ನಾವು ಹಬ್ಬದ ಥರನೇ ಜೋರಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಅದಕ್ಕೋಸ್ಕರ ನಾನು ಈ ಥರ ಎಲ್ಲ ರೆಡಿ ಮಾಡಿದ್ದೆ. ಮತ್ತು ನಾಷ್ಟಕ್ಕೆ ಅಂತೇಳಿ ರೈಸು ಮತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ. ಬಾಗಿಲಿಗೆ ಆ ಥರ ಸಿಂಪಲಾಗಿ ರಂಗೋಲಿ ಹಾಕಿ ರೆಡಿ ಮಾಡಿದ್ದೆ. ಮತ್ತು ದೇವ್ರ ಮನೆಗೂ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡಿದ್ದೀನಿ. ಈ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಇದೆಲ್ಲ ರೆಡಿ ಮಾಡಿಕೊಂಡು ಅದೆಲ್ಲ ಆಮೇಲೆ ದೇವ್ರ ಮುಂದೆ ಇಟ್ಬಿಟ್ಟು ಆಮೇಲೆ ಪೂಜೆ ಮಾಡೋದು. ಅಷ್ಟರಲ್ಲಿ ಹೇಗೆ ರೆಡಿ ಮಾಡಿದ್ದೀನಿ ಅಂತ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ನಂದು ಪೂಜೆ ಮಾಡಿದ್ದಾಯಿತು. ನಾನು ಯಾವಾಗಲೇ ಪೂಜೆ ಮಾಡ್ತಾಯಿದ್ರು ನನ್ನ ಮಗ ಅವನು ಪೂಜೆ ಮಾಡ್ತೀನಿ ಅಂತ ಬಂದೇ ಬರ್ತಾನೆ. ನೀವು ಎಷ್ಟೊಂದು ವೀಡಿಯೋದಲ್ಲಿ ನೋಡಿರ್ತೀರ. ಇವಾಗಲೂ ಹಂಗೆ ಮಾಡ್ದ ಅವನು. ನಾನು ಪೂಜೆ ಮಾಡ್ತಾಯಿದ್ದೆ, ಮಧ್ಯದಲ್ಲಿ ನಾನು ಮಾಡಬೇಕಂತ ಬಂದ. ನೋಡಿ ಪೂಜೆ ಮಾಡ್ತಾಯಿದ್ದಾನೆ ಅವನು. ಈ ಥರ ರೆಡಿ ಮಾಡಿದ್ದೆ ದೇವ್ರ ಮನೆ. ತುಂಬಾ ಖುಷಿಯಾಗುತ್ತೆ ಏನಾದರೂ ಹಬ್ಬ ಈ ಥರ ಟೈಮಲ್ಲಿ ಹೀಗೆಲ್ಲ ಫುಲ್ ರೆಡಿ ಮಾಡಿಬಿಟ್ಟು ದೇವ್ರ ಮನೆ ಎಲ್ಲ ಪೂಜೆ ಮಾಡೋಕ್ಕೆ ಒಂಥರ ಖುಷಿ, ಮನಸ್ಸಿಗೇನೋ ಒಂಥರ ಸಮಾಧಾನ. ದೇವ್ರ ಪೂಜೆ ಮಾಡೋದು ಅಂದರೆ ನನಗೂ ಇಷ್ಟ, ನನ್ನ ಮಗನಿಗೂ ತುಂಬ ಇಷ್ಟ. ಇಬ್ಬರು ಸೇರಿ ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ.
ಪಾನಕ ಅಂತೂ ಸೂಪರ್ ಆಗೈತೆ. ಇವಾಗ ಮಾವಿನಕಾಯಿ ಚಿತ್ರಾನ್ನ ಟೇಸ್ಟ್ ತಿಂದ್ಬಿಟ್ಟು ಹೇಳ್ತೀನಿ. ಇಡೀ ಕೈ ತೊಳ್ಕೊಂಡು ಬರ್ತೀನಿ.
ಫ್ರೆಂಡ್ಸ್, ಮಾವಿನಕಾಯಿ ಚಿತ್ರಾನ್ನ ಅಂತೂ ಸೂಪರ್ ಆಗೈತೆ. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಮಾವಿನಕಾಯಿ ತಿಂತಾನೇ ಇದ್ದೆ. ನಿಮಗೆ ಚಿತ್ರಾನ್ನದ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೇಗೆ ಮಾಡೋದು ಅಂತ ನಾನು ನಮ್ಮಮ್ಮ ಮಾಡಿ ತೋರಿಸ್ತೀವಿ. ಓಕೆ, ಬ್ರೇಕ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಸಿಗ್ತೀನಿ.
The next day.
ಇದು ರಾಮನವಮಿ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡಿದೆ ನಾನು. ಅವತ್ತು ಮಾಡೋಕ್ಕಾಗಲಿಲ್ಲ ಮತ್ತೆ ವ್ಲಾಗ್ನ. ನಾನು ಮಕ್ಕಳನ್ನ, ಮಕ್ಕಳು ಅಂದರೆ ನನ್ನ ಮಗ ಮತ್ತು ನಮ್ಮ ಅಕ್ಕನ ಮಗಳು ಬಂದಿದ್ಲು ನಮ್ಮ ಮನೆಗೆ. ಅವ್ರನ್ನ ಕರ್ಕೊಂಡು ಪಾರ್ಕಿಗೆ ಹೋಗ್ತೀನಿ ಅಂದೆ. ಜೊತೇಲಿ ನಮ್ಮ ಅಜ್ಜಿ ಸಹ ಬಂದರು. ನಮ್ಮ ಅಜ್ಜಿ ಅಂದರೆ ನನ್ನ ಮಕ್ಕಳಿಗೆ ಮುತ್ತಜ್ಜಿ. ನಮ್ಮ ಅಜ್ಜಿ ಬಂದು ಮಕ್ಳ ಜೊತೆಗೆ ಅವರು ಮಕ್ಳ ಥರ ಆಟ ಆಡ್ತಾಯಿದ್ದಾರೆ. ಅದಕ್ಕೆ ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಈ ಸ್ಟೇಜಲ್ಲೂ ನಮ್ಮ ಅಜ್ಜಿ ಹುಮ್ಮಸ್ಸು ನೋಡಿ ಎಷ್ಟು ಖುಷಿಯಾಗುತ್ತೆ. ಅವ್ರು ಈ ಥರ ಖುಷಿ ಖುಷಿಯಾಗಿರೋದು ನೋಡೋಕ್ಕೆ ನಮಗೂ ಖುಷಿಯಾಗುತ್ತೆ. ನೀವೆಲ್ಲ ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ದಯವಿಟ್ಟು ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೀವೆಲ್ಲ ಎನ್ಕರೇಜ್ ಮಾಡಿದ್ರೆ ನಮಗೂ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಏನೋ ಒಂಥರ ಖುಷಿ ಆಗುತ್ತೆ. ಯಾರೂ ನಮ್ಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ವೀಡಿಯೋ ಮಾಡೋಕ್ಕೆ ನಮಗೂ ಇಂಟ್ರೆಸ್ಟೇ ಇರಲ್ಲ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.